ಹೇಳಬಾರದು ಅಂತ ನಿರ್ಧಾರ ಮಾಡಿದ್ದಾಳೆ ಅಂತೆ ಅಪ್ಪ. ನಾನು ಅವಳನ್ನ ಏನು ಕೇಳುವುದಿಲ್ಲ, ನನಗೆ ಗೊತ್ತಾಗಿದೆ ಅಂತ ಗೊತ್ತಾದರೆ ಅವಳು ನೊಂದುಕೊಳ್ಳುತ್ತಾಳೆ. ಆಗ ರಾಮಪ್ಪ ಹೀಗ ಏನು ಮಾಡೋದು, ಈಗ ಆರ್ಜೆಂಟ್ ಆಗಿ ಹೃದಯ ಬೇಕಂದರೆ ಎಲ್ಲಿ ಹೋಗಿ ತರೋದು? ಆಗ ರಾಜು ಅಪ್ಪ ನಾಳೆ ರಕ್ಷಾಬಂಧನ, ನಾಳೆ ರಾಖಿ ಕಟ್ಟುವುದಕ್ಕೆ ಬರುತ್ತಾಳೆ, ಅವಳು ಅರಿಶಿಣ ಕುಂಕುಮ ಕೇಳಿದಳು ಅಲ್ವಾ, ಅದನ್ನೇ ಕೊಡುತ್ತೇನೆ ನಾನು ಎಂದು ಹೇಳಿ ರಾಜು ಅಲ್ಲಿಂದ ಹೊರಡುತ್ತಾನೆ. ರಾಮಪ್ಪ ಕತೆ ನಿಲ್ಲಿಸುತ್ತಾನೆ. ಆಗ ಶ್ಯಾಮಲ ಆಮೇಲೆ ಏನಾಯಿತಪ್ಪ? ಆಗ ರಾಮಪ್ಪ ನಿನ್ನ ಗಂಡ ಸತ್ತುಹೋದರೆ ನಿನಗೆ ಎಲ್ಲಿ ಅರಿಶಿಣ ಕುಂಕುಮ ಇರುವುದಿಲ್ಲ ಅಂದುಕೊಂಡು ಅವನ ಹೃದಯವನ್ನ ನಿನ್ನ ಗಂಡನಿಗೆ ಕೊಟ್ಟು ಬಿಟ್ಟಮ್ಮ. ಆಗ ಶ್ಯಾಮಲ ಅಣ್ಣ ಒಂದು ಹೃದಯ ಎರಡು ದೇಹ ಅನ್ನುವುದು ಇದೇನಾ ಎಂದು ತಬ್ಬಿಕೊಳ್ಳುತ್ತಾಳೆ. ಅವಳು ಕೂಡ ಅಲ್ಲೇ ಸತ್ತು ಹೋಗುತ್ತಾಳೆ. ಶಿವ ಕತೆ ನಿಲ್ಲಿಸುತ್ತಾನೆ. ಆಗ ಲಕ್ಷ್ಮೀ ಇಲ್ಲ ಅವರು ಸಾಯಬಾರದು ಅಣ್ಣ, ಏನಾದರೂ ಮಾಡು ಅಣ್ಣ. ಆಗ ಶಿವ ವಿಧಿ ಅವರ ಆಯಸ್ಸು ಅಷ್ಟೇ ಬರೆದಿರುವುದು. ಲಕ್ಷ್ಮೀ. ಆಗ ಪಾರ್ವತಿ ಯಾವುದು ವಿಧಿ? ರಕ್ಷಾಬಂಧನ ದಿವಸ ಅಣ್ಣ ತಂಗಿಯನ್ನ ಸಾಯಿಸುವುದ ವಿಧಿ ಇದೇನಾ ರಕ್ಷಾಬಂಧನ? ಇಲ್ಲ, ನಾನು ಅವರಿಗೆ ಮರುಜನ್ಮ ಕೊಡುತ್ತೇನೆ ಎಂದು ಪಾರ್ವತಿ ರಾಜು ಮತ್ತು ಶ್ಯಾಮಲ ಹತ್ತಿರ ಬರುತ್ತಾಳೆ. ಪಾರ್ವತಿ ರಾಮಪ್ಪ ಹತ್ತಿರ ಏನಾಯ ಒಳಗಡೆ ಮಕ್ಕಳು ಆಚೆ ಬರುವುದಕ್ಕೆ ಒದ್ದಾಡುತ್ತಿದೆ, ಕರೆದುಕೊಂಡು ಬನ್ನಿ ಇಲ್ಲಿಗೆ ಎಂದು ಹೇಳುತ್ತಾಳೆ. ಆಗ ಅಲ್ಲಿನ ಜನ ಶ್ಯಾಮಲ ದೇಹವನ್ನು ಒಂದು ಕಡೆ ಇಟ್ಟು ಸುತ್ತು ಬಟ್ಟಿ ಕಟ್ಟುತ್ತಾರೆ. ಪಾರ್ವತಿ ಮಾತೆ ಕೈಯಿಂದ ಶ್ಯಾಮಲ ಹೊಟ್ಟೆಯಲ್ಲಿ ಶ್ಯಾಮ ಮತ್ತು ರಾಜು ಮರುಜನ್ಮ ಪಡೆಯುತ್ತಾರೆ. ಪಾರ್ವತಿ ರಾಮಪ್ಪನ ಬಳಿ ಬಂದು ನೋಡಿ ಇವರಿಬ್ಬರು ಸತ್ತಿಲ್ಲ, ಮಕ್ಕಳ ರೂಪದಲ್ಲಿ ಮರುಜನ್ಮ ಪಡೆದಿದ್ದಾರೆ. ಇವರ ಇಬ್ಬರ ರಕ್ಷಾಬಂಧನ ಹಬ್ಬ ಮುಗಿದಿಲ್ಲ, ಮುಗಿಯೋದು ಇಲ್ಲ, ಈ ಮಕ್ಕಳ ಜೊತೆ ಬೆಳೆಯುತ್ತಾ ಮುಂದಿನ ಪೀಳಿಗೆಯು ಮುಂದೆ ಹೋಗುತ್ತದೆ ಎಂದು ಹೇಳಿ ಅಲ್ಲಿಂದ ಪಾರ್ವತಿ ದೇವಿ ಹೊರಡು. ಕತೆ ಮುಕ್ತಾಯ. ಎಲ್ಲಾ ಅಣ್ಣ ತಂಗಿಯರಿಗೆ ಮತ್ತು ಅಕ್ಕ ತಮ್ಮನಿಗೆ ಎಸ್ ಕೆ ಗೌಡ ಒಂದು ಸಾವಿರದ ಇನ್ನೂರ ಎಂಟು ಕಡೆಯಿಂದ ರಕ್ಷಾಬಂಧನದ ಶುಭಾಶಯಗಳು.